ವಿದ್ಯಾರ್ಥಿಗಳೇ, ನಿಮ್ಗೆಲ್ಲರಿಗೂ Shree Kamakshi Tutorials ಗೆ ಸ್ವಾಗತ. ಇವತ್ತಿನ ಕ್ಲಾಸ್ ಒಳಗೆ ನಾವು SLC 2024-25ರ ಎಕ್ಸಾಮ್ ಇಂದ ಮಾದರಿ ಪ್ರಶ್ನೆ ಪತ್ರಿಕೆ 2ನ್ನ ಸಾಲ್ವ್ ಮಾಡೋಣಂತ್ರಿ. ನನ್ನ ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನನ್ನ ಕ್ಲಾಸ್ ನಿಮ್ಗೆ ಲೈಕ್ ಆತಂದ್ರ ಒಂದ್ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ ಫ್ರೆಂಡ್ಸ್ ಎಲ್ಲಾರ್ಗು ಶೇರ್ ಮಾಡ್ರಿ. ಈ ವಿಡಿಯೋ ಹೆಂಗ ಅನ್ನೋದನ್ನ ಕಮೆಂಟ್ಸ್ ಮಾಡ್ರಿ. ಫಸ್ಟ್ ಏನಿರ್ತಾವಂದ್ರ 1 marks 8 question objective type question ಇರ್ತಾವ. ಇದ್ರೊಳಗೆ ಫಸ್ಟ್ ಕ್ವಶನ್ ಏನಂತ ಕೇಳ್ಯಾರಂದ್ರ, ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಎಷ್ಟ್ರಿ? 1. ನೆಕ್ಸ್ಟ್, ಎ ಮತ್ತು ಬಿಗಳು ಎರಡು ಧನಪೂರ್ಣಾಂಕಗಳಾದಾಗ ಮಸಾಅ ಎ ಮತ್ತು ಬಿದು ಲಸಾಅ ಎ ಕಾಮ ಬಿ ಗಳಿಗಿರುವ ಸಂಬಂಧ. ಇದೆಲ್ಲಾರ್ಗು ನಿಮ್ಗೆ ಗೊತ್ತೈತಿ. ಇದು ಈ ರಿಲೇಷನ್ ಗೊತ್ತಿದ್ರೆ ನೀವು ಹೆಚ್ಚಾನೆಚ್ಚು ಪ್ರಾಬ್ಲಮ್ಸ್ ಅನ್ನ ನೀವೇನ್ ಮಾಡ್ಬೋದ್ರಿ, ಸಾಲ್ವ್ ಮಾಡ್ಬೋದು. ಹಂಗಂದ್ರ ಮಸಾಅ A comma B is into ಮಸ ಲಸಾಅ A comma B is equal to A into B is the answer. Option number 2 is the right answer. Next ಮಕ್ಕಳ, a1x plus b1y plus c1 is equal to 0 ಮತ್ತು a2x plus b2y plus c2 is equal to 0 ರೇಖಾತ್ಮಕ ಸಮೀಕರಣಗಳಲ್ಲಿ a1 divided by a2 cannot be equal to b1 divide by b2 ಗ a1 divide by a2 b1 divide by b2 ಗ ಸಮನಾಗಿಲ್ಲ ಅಂದ್ರ ಅವಾಗ ಸಮೀಕರಣಗಳು ಹೊಂದಿರಬಹುದಾದ ಪರಿಹಾರಗಳ ಸಂಖ್ಯೆ ಎಷ್ಟ್ರಿ? 1. ಹಂಗಂದ್ರ ಅನನ್ಯ ಪರಿಹಾರ ಅಂತ ಕೇಳಿವಲ್ಲ, ಹಂಗಂದ್ರ ಒಂದೇ ಒಂದ ಪರಿಹಾರವನ್ನ ಇದೇನಿರ್ತೈತ್ರಿ, ಹೊಂದಿರ್ತೈತಿ. ನೆಕ್ಸ್ಟ್ ಕ್ವಶನ್, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದವು 3n - 1 ಆದಾಗ ಅದರ ಎಂಟನೇ ಪದ. ನೋಡ್ರಿ, ಒಂದು ಸಮಾಂತರ ಶ್ರೇಣಿ ಎನ್ನನೇ ಪದ ಕೊಟ್ಟಾರ, ಹೌದಾ? ಎನ್ನನೇ ಪದ ಅದರ ಅರ್ಥ ಏನ್ರಿ? ಎ ಎನ್ ಕೊಟ್ಟಾರ, ಹೌದಾ? A n is equal to 3n - 1 ಕೊಟ್ಟಾರ, ಹೌದಾ? ಎಂಟನೇ ಪದ ಅಂದ್ರೆ ಎನ್ ಇದ್ದಲ್ಲಿ ಎಷ್ಟು ಹಾಕ್ಬೇಕು ನಾವು? 8. A8 is equal to 3 into 8 minus 1. ನೋಡ್ರಿ, ಎನ್ ಇದ್ದಲ್ಲೇ 8 ಹಾಕ್ಬೇಕು. 3n ಅದರ ಅರ್ಥ ಏನು? 3 ಇಂಟು ಎನ್ ಇದ್ದಂಗ 3 ಇಂಟು ಎನ್, 3 ಇಂಟು 8 ತಿಳಿತಲ್ಲ? A8 is equal to 3 8 24 minus 1, 24ರಾಗ 1 ಕಳೆದ್ರ 23 ತಿಳಿತಲ್ಲ? ಹಂಗಂದ್ರ option number 3, option number C 23 is the right answer. ತಿಳಿತಲ್ಲ ಮಕ್ಕಳೇ? ನಿಮ್ಗೆ ಯಾರಿಗೂ ಏನು ಡೌಟ್ ಇದ್ರು ಕಮೆಂಟ್ಸ್ ಬಾಕ್ಸ್ನ ಕಮೆಂಟ್ಸ್ ಹಾಕ್ರಿ, ನಾನು ನಿಮ್ಗೆ ಇನ್ನೊಮ್ಮೆ ಹೇಳ್ಕೊಡ್ತೀನಿ ಅಂತ. Next question, P of x equal to x cube minus 1, x cube minus 1 ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ. ಇದ್ರದ ಗರಿಷ್ಠ ಶೂನ್ಯತೆ ಎಷ್ಟಿರ್ತಾವು? ಎಕ್ಸ್ ಕ್ಯೂಬ್ ಕೊಟ್ಟಿರೋದ್ರಿಂದ ಇದರ ಗರಿಷ್ಠ ಶೂನ್ಯತೆ ಎಷ್ಟ್ರಿ? 3. ಅದೇ ಇಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ 1 ಕೊಟ್ಟಿದ್ರ ಗರಿಷ್ಠ ಶೂನ್ಯತೆ ಎಷ್ಟಾಗ್ತಿತ್ತು? 2 ಆಗ್ತಿತ್ತು. ತಿಳಿತಲ್ರಿ ಮಕ್ಕಳೇ ಇದು? ನೆಕ್ಸ್ಟ್ ಕ್ವಶನ್, ಒಂದು ನೇರ ವೃತ್ತಪಾದ ಸಿಲಿಂಡರ್ನ ಘನಫಲ ಎಷ್ಟು ಕೊಟ್ಟಾರ? 1540 ಸೆಂಟಿಮೀಟರ್ ಕ್ಯೂಬ್ ಮತ್ತು ಎತ್ತರ ಎಷ್ಟು ಕೊಟ್ಟಾರ? 10 ಸೆಂಟಿಮೀಟರ್ ಆದರೆ ಅದರ ಪಾದದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂದರ, ಹೌದಾ? ನಿಮ್ಗೆಲ್ಲಾರ್ಗೂ ಗೊತ್ತೈತ್ರಿ ಸಿಲಿಂಡರ್ನ ಘನಫಲ ಕಂಡಿರ್ತಕ್ಕಂಥ ಸೂತ್ರ. ಇದಂದ್ರ ಬಹಳ ಅಂದ್ರ ಬಹಳ ಇಂಪಾರ್ಟೆಂಟ್ ಸೂತ್ರ ಇದು. V is equal to pi r square h. ಸಿಲಿಂಡರ್ನ ಘನಫಲ ಕಂಡಿರ್ತಕ್ಕಂಥ ಸೂತ್ರ ಏನು? V is equal to pi r square h. V ಬೆಲೆ ಎಷ್ಟು ಕೊಟ್ಟಾರಿ? 1540 is equal to pi r square ಹಂಗೆ ಇಟ್ಕೊಳ್ಳೋಣ. ಎಚ್ ಇದ್ದಲ್ಲಿ ಎಷ್ಟು ಹಾಕೊಂಡ್ರಿ ನಾವು? 10. ಈ 10 ಇಲ್ಲಿ ಗುಣಾಕಾರ ಐತಿ, ಈ ಕಡೆ ಬಂದ್ರೆ ಏನಾಕೈತದ? ಭಾಗಾಕಾರ. 1540 ಭಾಗ್ಲೆ 10 is equal to pi r square. ಈ 0 ಈ 0 ಕ್ಯಾನ್ಸಲ್ ಆತು. Pi r square is equal to ಎಷ್ಟು ಬಂತು ನಮ್ಗ? 154. ಯಾಕ್ರಿ ಮೇಡಮ್ ಪೈ ಅಂದ್ರೆ 22 ಭಾಗ್ಲೆ 7 ತುಂಬಲಿಲ್ಲ, ನೀವು ಪೈ ಹಂಗ ಯಾಕೆ ಇಟ್ಕೊಂಡ್ರಿ ಅದನ್ನ ಅಂತ ಕೇಳಿದ್ರ ನಮ್ಗ ಅವ್ರು ಏನ್ ಕಂಡಿಡಿ ಅಂದ್ರ ಆರ್ನ ಬೆಲೆ ಕಂಡಿಡಿ ಅಂತ ಹೇಳಿ ನಮ್ಗವ್ರು ಪಾದದ ವಿಸ್ತೀರ್ಣ ಕಂಡಿಡಿ ಅಂದಾರ. ಪಾದದ ವಿಸ್ತೀರ್ಣದ ಸೂತ್ರ ಏನ್ರಿ? A is equal to pi r square. ಹೌದಾ? A is equal to pi r square. ಯಾಕಂದ್ರ ವೃತ್ತ ಪಾದದೊಳಗ ಏನ್ ಇರ್ತೈತ್ರಿ? ಸಿಲಿಂಡರ್ನ ಪಾದದೊಳಗ ವೃತ್ತ, ಸಿಲಿಂಡರ್ ಪಾದದೊಳಗ ಏನ್ ಇರ್ತೈತಿ? ವೃತ್ತಗಳು ಇರ್ತಾವಿಲ್ರಿ, ತೆಳಗ್ ವೃತ್ತ ಇರ್ತೈತಲ್ಲ. ಹಂಗಂದ್ರ ಎ is equal to ಏನ್ರಿ ಇದು? Pi r square. ಹಂಗಂದ್ರ ಪೈ ಆರ್ ಸ್ಕ್ವೇರ್ ಬೆಲೆ ಆಲ್ರೆಡಿ ನಾವು ಕಂಡು ಹಿಡಿದ್ಬಿಟ್ಟು ಎಷ್ಟು? 154 centimetre cube. ಹಂಗಂದ್ರೆ ಇದು option number 4 is the right answer. ತಿಳಿತಲ್ಲ ಇದು? ನೆಕ್ಸ್ಟ್ ಕ್ವಶನ್, ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ನೇರ ವಿಧಾನದಿಂದ ಕಂಡುಹಿಡಿಯುವ ಸೂತ್ರ ಎಕ್ಸ್ ಬಾರ್. ನಿಮ್ಗೆ ಇದರ ಬಹಳ ಅಂದ್ರೆ ಗೊತ್ತಿದ್ದ ಫ್ಯಾಮಿಲಿಯರ್ ಫಾರ್ಮುಲಾ ಅನ್ಬೋದು. ಯಾಕಂದ್ರೆ ಇದನ್ನ ನಾವು ಬಹಳ ಕಡೆ ಲೆಕ್ಕದೊಳಗೆ ಏನ್ ಮಾಡ್ತೇವೆ, ಇದನ್ನ ಯೂಸ್ ಮಾಡ್ತೇವೆ. ಎಕ್ಸ್ ಬಾರ್ ನ ಕಂಡುಹಿಡ್ತಕ್ಕಂಥ ಸೂತ್ರ ಏನ್ರಿ? Sigma F I X I divided by sigma F I. ಹಂಗಂದ್ರೆ option number 1 is the right answer. Next, 1 minus tan square 45 degree divided by 1 plus tan square 45 ಡಿಗ್ರಿಗೆ ಸಮನಾದದು. 1 minus tan square 45 degree, 1 minus tan 45 degree ಅದ್ ಬೆಲೆ ಎಷ್ಟ್ರಿ? 1. ಹಂಗಂದ್ರೆ 1 ಮೈನಸ್ 1 ಭಾಗ್ಲೆ ಡಿವೈಡೆಡ್ ಬೈ ಏನ್ ಕೊಟ್ಟಾರ ಇಲ್ಲಿ? 1 plus tan square. 1 plus tan square means tan 45 degree means 1. ಹಂಗಂದ್ರೆ 1 ಸ್ಕ್ವೇರ್ ಅಂದ್ರೆ ಒಂದ ಬರ್ತೈತಲ್ಲ, ಅದಕ್ಕೆ ಇಲ್ಲಿ ಒಂದ ಬರದೇನ್ರಿ. 1 ಮೈನಸ್ 1 ಅಂದ್ರ 0, 1 ಪ್ಲಸ್ 1 ಅಂದ್ರ 2. 0 divided by 2 is a 0. ಯಾವಾಗ 0 ಇರ್ತೈತ್ರಿ? ಟ್ಯಾನ್ 90 ಡಿಗ್ರಿ ಬೆಲೆ 0ನ ಅಲ್ಲ. ಹಂಗಂದ್ರ ಸೈನ್ 45 ಡಿಗ್ರಿ ಬೆಲೆನೂ ನಮ್ಗೆ 0 ಬರಂಗಿಲ್ಲ. ಕಾಸ್ 0 ಡಿಗ್ರಿ ಏನ್ರ 0ನಾ ಅಲ್ಲ. ಹಂಗಂದ್ರ ಸೈನ್ 0 ಡಿಗ್ರಿ ಬೆಲೆ 0 ಅಂದ್ಮೇಲೆ option number 4 is the right answer. Next question. Next ಏನ್ ಕೇಳ್ಯಾರಿ ಅಂದ್ರ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹಂಗಂದ್ರೆ ಇವನು ಏನ್ ಬರ್ತಾವ್ರಿ? 1 ಮಾರ್ಕ್ಸ್ ಇಂದ ಏನ್ ಕ್ವಶನ್ ಇರ್ತಾವ, ಇಲ್ಲಿ ನಾವೇ ಡೈರೆಕ್ಟ್ ಆನ್ಸರ್ ಬರಿಬೇಕು. ಅಲ್ಲೇನಿತ್ತು ಆಪ್ಷನ್ಸ್ ಕೊಡ್ತಿದ್ರು ಹುಡುಕಿ ಬರ್ತಿದ್ವಿ, ಇಲ್ಲಿ ನಾವೇ ಆನ್ಸರ್ ಬರಿಬೇಕ್ರಿ. ಏನ್ ಕೇಳ್ಯಾರಂದ್ರ ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ ಮತ್ತು ಕೊನೆಯ ಪದ ಎ ಎನ್ ಆದಾಗ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವನ್ನ ಕಂಡುಹಿಡ್ತಕ್ಕಂತ ಸೂತ್ರ ಬರೀರಿ ಅಂದಾರ. ನಿಮ್ ಸಿಲೆಬಸ್ನಾಗ ಕೊನೆಯ ಪದ ಎಲ್ ಕೊಟ್ಟಾರಲ್ರಿ, ಕೊನೆಯ ಪದ ಏನ್ ಕೊಟ್ಟಿರ್ತಾರಲ್ಲ ಅದನ್ನ ಹಚ್ಚಬೇಕಿಲ್ಲ. S N is equal to n by 2 into a plus a n is the answer. ಇಲ್ಲ ನಿಮ್ದೊಳಗ ಬಹಳ ಪ್ರಾಬ್ಲಮ್ ಸಾಲ್ವ್ ಮಾಡೋದ್ ಏನ್ ಬರ್ದೇವ್ ನಾವು? N by 2 into a plus L. ಹೌದಾ? ಇಲ್ಲಿ ಕೊನೆಯ ಪದ ಎ ಎನ್ ಕೊಟ್ಟಿರೋದ್ರಿಂದ S N is equal to n by 2 into a plus a n. ತಿಳಿತಲ್ರಿ ಇದು? ನೆಕ್ಸ್ಟ್ 10ನೇ ಕ್ವಶನ್ ಏನ್ ಕೇಳಾರಂದ್ರ A x1 y1 B x2 y2 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನ ಬರೆಯಿರಿ. ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡಿತಕ್ಕಂತ ಸೂತ್ರ ಏನ್ರಿ? X1 plus x2 divided by 2 comma y1 plus y2 divided by 2 is the answer. ಇಷ್ಟ ಬರೆದ್ರ ಆಯ್ತ್ರಿ. ನೆಕ್ಸ್ಟ್ X plus y minus 4 is equal to 0 ಮತ್ತು 2x plus by minus 3 is equal to 0 ಈ ರೇಖಾತ್ಮಕ ಸಮೀಕರಣಗಳು ಯಾವುದೇ ಪರಿಹಾರಗಳನ್ನು ಹೊಂದಿಲ್ಲದಿದ್ದರೆ ಬಿ ಯ ಬೆಲೆಯನ್ನ ಕಂಡುಹಿಡಿಯಿರಿ ಅಂದರ. ಹೌದಾ? ಏನೇನ್ ಕೊಟ್ಟಾರೆ? X plus y minus 4 is equal to 0, 2x plus by minus 3 is equal to 0. ಇಲ್ಲಿ a1 is equal to ಎಷ್ಟು ಕೊಟ್ಟಾರ? A1 is equal to 1. ಇಲ್ಲಿ ಎಕ್ಸ್ ಬಾಜು ಏನು ಇಲ್ಲ ಅಂದ್ರೆ 1 ಇರ್ತೈತ್ರಿ. ಹಂಗಂದ್ರೆ b1 ಅಂದ್ರೆ ಎಷ್ಟು ಕೊಟ್ಟಾರಿ? ವೈ ಬಾಜು ಯಾವ ನಂಬರ್ ಇಲ್ಲ ಅಂದ್ರೂ 1. ಯಾವಾಗ ಮೈನಸ್ ಕೊಡ್ತಾರಲ್ಲ ಅವಾಗ ಕೇರ್ಫುಲಿ ಮೈನಸ್ ಸೈನ್ ಅನ್ನು ನೀವು ಹಚ್ಕೋಬೇಕು. C1 is equal to ಏನ್ ಕೊಟ್ಟಾರಿ? -4. Next a2 is equal to 2, b2 is equal to b, c2 is equal to -3. ಏನ್ ಕಂಡೀಷನ್ ಕೊಟ್ಟಾರ ನಮ್ಗ? ಯಾವುದೇ ಪರಿಹಾರಗಳನ್ನ ಹೊಂದಿಲ್ಲದಿದ್ದರೆ. ಯಾವಾಗ ಎರಡು ಸಮೀಕರಣಗಳು ಪರಿಹಾರಗಳನ್ನ ಹೊಂದಿರೋದಿಲ್ಲ, ಕಂಡೀಷನ್ ಏನೈತ್ರಿ ನಿಮ್ಗ? A1 divided by A2 is equal to B1 divided by B2 cannot be equal to C1 divided by C2. ಹೌದಾ? ಹಂಗಂದ್ರ A1 ಅಂದ್ರೆ ಎಷ್ಟ್ರಿ? 1 ಭಾಗ್ಲೆ A2 ಅಂದ್ರೆ 2 is equal to B1 ಅಂದ್ರ 1, B2 ಅಂದ್ರ B. ಓರೆ ಗುಣಾಕಾರ ಮಾಡ್ರಿ. B into 1 ಅಂದ್ರ B, 2 into 1 ಅಂದ್ರೆ 2. ಹಂಗಂದ್ರ B is equal to ಎಷ್ಟು ಬಂತ ನಮಗ? 2. ಇದು ಆನ್ಸರ್. ತಿಳಿತಲ್ಲ ಇದು ನಿಮ್ಗೆಲ್ಲ ಮಕ್ಕಳು? ನಿಮ್ಗೆ ಏನು ಡೌಟ್ ಇದ್ರು ಕಮೆಂಟ್ಸ್ ಮಾಡ್ರಿ. ಇವತ್ತಿಂದ ಎಕ್ಸಾಮ್ ಬರೋ ತನಾನು ನಾನು ನಿಮ್ಗೆ important questions, chapter wise important questions, 2 marks ಇಂದ ಎಲ್ಲಾನು ಪ್ರತಿಯೊಂದು ಮಾಡಿಸ್ತೀನಿ ರೀ ನಿಮ್ಗೆ. ನೆಕ್ಸ್ಟ್, 24 ಮೀಟರ್ ಮತ್ತು 36 ಮೀಟರ್ ಉದ್ದವಿರುವ ಸಲಾಕೆಗಳನ್ನು ಪೂರ್ಣವಾಗಿ ಅಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನ ಕಂಡುಹಿಡಿಯಿರಿ ಅಂದ್ರ. ಹೌದಾ? ಯಾವಾಗ ಗರಿಷ್ಠ ಉದ್ದ ಕಂಡುಹಿಡಿ ಅಂದ್ರ ನೆನ್ಪಿಟ್ಕೋರಿ, ಮಸಾವನ್ನ ಕಂಡುಹಿಡಿಬೇಕ್ರಿ. ಗರಿಷ್ಠ ಉದ್ದವನ್ನ ಕಂಡುಹಿಡೀರಿ ಅಂತಂದ್ರ ನಾವೇನ್ ಕಂಡುಹಿಡಿಬೇಕು? ಮಸಾವನ್ನ ಕಂಡುಹಿಡಿಬೇಕು. ಹಂಗಂದ್ರೆ 24 ಮತ್ತು 36 ಮಸ ಯಾವ ರೀತಿ ಕಂಡುಹಿಡಿಬೇಕು? ಆಲ್ರೆಡಿ ಇದು ನಿಮ್ಗೆ ಗೊತ್ತೈತ್ರಿ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಇನ್ನೊಮ್ಮೆ ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ. 24 ಅಂದ್ರೆ 2, ಇದು ಸಮಸಂಖ್ಯೆ ಬಂದೈತೆ ಅಂದ್ರೆ ಎರಡರ ಮಗ್ಗಿಯೊಳಗ್ ಮಾಡ್ಬೇಕು. 2 ಒಂದ್ಲೆ 2, 2 ಎರಡ್ಲೆ 4, ಆಮೇಲೆ 2 ಆರ್ಲೆ 12, 2 ಮೂರ್ಲೆ 6, 3 ಒಂದ್ಲೆ 3. ಹಂಗಂದ್ರೆ 24 ನಾವ್ ಯಾವ ರೀತಿ ಬರಿಬೋದು? 2 ಇಂಟು 2 ಇಂಟು 2 ಇಂಟು 3. ಅದನ್ನ ಇಲ್ಲಿ ಬರ್ದೇವೆ ನಾವು. 24 is equal to 2 into 2 into 2 into 3. ಅದೇ ರೀತಿ 36 ಅಂದ್ರ 2 ಒಂದ್ಲೆ 2, ಇಲ್ಲಿರೋದು 3 ಐತಿ, ನಾವು 2 ಒಂದ್ಲೆ 2 ತಗೊಂಡ್ವಿ ಅಂದ್ರ 3 2 ಕಳೆದ್ರ 1, ಆ ಒಂದನ್ನ ಇದ್ರ ಹಿಂದ್ ಹಚ್ಕೊಂಡ್ರೆ ಇದು ಎಷ್ಟಾತು? 16 ಆತು. 2 ಎಷ್ಟ್ಲೆ 16, 2 ಎಂಟ್ಲೆ 16. ತಿಳಿತಲ್ರಿ ಇದು? ನೆಕ್ಸ್ಟ್ 2 ಒಂಬತ್ಲೆ 18, 3 ಮೂರ್ಲೆ 9, 3 ಒಂದ್ಲೆ 3. ಹಂಗಂದ್ರೆ ನಾವು 36ನ್ನ ಯಾವ ರೀತಿ ಬರಿಬೋದು? 2 ಇಂಟು 2 ಇಂಟು 3 ಇಂಟು 3. ಅದನ್ನೇ ಇಲ್ಲಿ ನಾವು 36 is equal to 2 into 2 into 3 into 3. ಮಸಾವನ್ನು ಯಾವ ರೀತಿ ಕಂಡುಹಿಡಿತೇವೆ ನಾವು? ಇಲ್ಲಿ ಈ 2 ಎರಡರೊಳಗ ಒಂದ್ ಎರಡನ್ನ ಬರ್ಕೋಬೇಕು, ಆ ಎರಡನ್ನ ಇಲ್ಲಿ ಬರ್ಕೊಂಡೇವಿ. ಈ 2 ಎರಡರೊಳಗ ಒಂದ್ ಎರಡನ್ನ ಬರ್ಕೋಬೇಕು, ಆ ಎರಡನ್ನ ಇಲ್ಲಿ ಬರೀನ. ಆಮೇಲೆ ಈ 2 ಮೂರೊಳಗ ಒಂದು ಮೂರನ್ನ ಬರಿಬೇಕ, ಆ ಮೂರನ್ನ ಇಲ್ಲಿ ಬರಿ. 2 ಎರಡ್ಲೆ 4, 4 ಮೂರ್ಲೆ 12 ಇದ ಆನ್ಸರ್. ಹಂಗಂದ್ರ 24 ಮೀಟರ್ ಮತ್ತು 36 ಮೀಟರ್ ಉದ್ದವಿರುವ ಸಲಾಕೆಗಳನ್ನು ಪೂರ್ಣವಾಗಿ ಅಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದ ಎಷ್ಟು? 12 ಮೀಟರ್. ತಿಳಿತಲ್ಲ ಮಕ್ಕಳ ಇದು? ನೆಕ್ಸ್ಟ್ ನೋಡು, ಒಂದು ಘನಗೋಳದ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡ್ತಕ್ಕಂಥ ಸೂತ್ರ, ಘನದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡ್ತಕ್ಕಂಥ ಸೂತ್ರ ಏನ್ರಿ? 4 pi r square is the answer. Next, P of x equal to x square plus 7x plus k. ಈ ಬಹುಪದೋಕ್ತಿಯ ಒಂದು ಶೂನ್ಯತೆಯು 2 ಆದರೆ ಕೆ ಯ ಬೆಲೆಯನ್ನ ಕಂಡುಹಿಡಿಯಿರಿ ಅಂದ್ರ, ಹೌದಾ? ನಾವೇನ್ ಮಾಡ್ಬೇಕು? ಫಸ್ಟ್ ಇದನ್ನ ಎರಡು ರೀತಿ ತೋರಿಸ್ತೀನಿ, ನೀವು ಎರಡರಾಗ ಯಾವ ಮೆಥಡ್ ಬೇಕಾದ್ರೂ ಮಾಡ್ರಿ. ನೋಡ್ರಿ, ಫಸ್ಟ್ ಏನ್ ಕೊಟ್ರ? P of x equal to x square plus 7x plus k. ಏನ್ ಕೊಟ್ರ? ಒಂದು ಶೂನ್ಯತೆ 2, ಇದ್ರದ್ದು ಒಂದು ಶೂನ್ಯತೆ 2 ಕೊಟ್ಟಾರ ಅಂದ್ರ P of 2 is equal to 2 square, ಎಲ್ಲಿ ಎಕ್ಸ್ ಇರುತ್ತಲ್ಲ 2 ಹಾಕೋದು, 2 square plus 7 into 2 plus k. ಯಾವಾಗ ಇದ್ರದ್ದು ಶೂನ್ಯತೆ ಆಕ್ಕೇತಿ ಅಂದ್ರೆ ಇದ್ರ ಬೆಲೆ ಏನಿರ್ತೈತಿ? 0. ಅದನ್ನ ಇಲ್ಲಿ ನಾ ಬರ್ಕೊಂಡೀನಿ. 2 ಎರಡ್ಲೆ 4 ಪ್ಲಸ್ 7 ಎರಡ್ಲೆ 14 plus k is equal to 0. 14ಕ್ಕ 2 ಕೊಡಿಸಿದ್ರೆ ಎಷ್ಟು? 14ಕ್ಕ 4 ಕೊಡಿಸಿದ್ರೆ ಎಷ್ಟು? 18 plus k is equal to 0. K is equal to 18 plus 18 ಈ ಕಡೆ ಬಂದ್ರೆ ಏನಾಕೈತಿ? ಮೈನಸ್ 18. ತಿಳಿತಲ್ಲ ಇದು? ಈ ಮೆಥಡ್ ಮಾಡ್ರಿ. ಇಲ್ಲ ಇದನ್ನ ಯಾವ ರೀತಿ ಮಾಡ್ಬೋದಂದ್ರ alpha plus beta is equal to minus b by a, ಶೂನ್ಯತೆಗಳ ಮೊತ್ತ ಮತ್ತೆ ಶೂನ್ಯತೆಗಳ ಗುಣಲಬ್ಧ, ಹೌದಾ? ಒಂದು ಶೂನ್ಯತೆ ಅಲ್ಫಾ ಮತ್ತೆ ಬೀಟಾಗಳು ನೀವು ಎರಡು ಶೂನ್ಯತೆಗಳು, ಅದ್ರೊಳಗೆ ಒಂದು ಶೂನ್ಯತೆ ಅಲ್ಫಾ is equal to ಎಷ್ಟು ಕೊಟ್ಟಾರ? 2 ಪ್ಲಸ್ ಬೀಟಾ ಹಂಗ ಇಡೋಣ, is equal to minus b. B ಅಂದ್ರೆ ಎಷ್ಟೈತಿಲೆ? ಇದು ನೋಡ್ರಿ, ಇದು a x square plus b x plus c is equal to 0 ಐತಿ. ಈ ಇಲ್ಲಿ ಎ ಬೆಲೆ ಎಷ್ಟೈತ್ರಿ ನಮ್ಗ? 1. ಬಿ ಬೆಲೆ ಎಷ್ಟೈತ್ರಿ? ಬಿ ಬೆಲೆ ಎಷ್ಟೈತಿ? 7. ಸಿ ಬೆಲೆ ಎಷ್ಟೈತಿ ನಮ್ಗ? ಕೆ, ಹೌದಾ? ಹಂಗಂದ್ರೆ ಇಲ್ಲಿ ನಾವು ಅಲ್ಫಾ ಅಂದ್ರೆ 2 ಪ್ಲಸ್ ಬೀಟಾ ಹಂಗ ಇಟ್ಟೇನಿ, is equal to C ಅಂದ್ರೆ ಎಷ್ಟೈತಿ? ಬಿ ಅಂದ್ರೆ ಎಷ್ಟು? 7 ಬಾಗ್ಲೆ ಎ ಅಂದ್ರೆ ಎಷ್ಟು? 1. 7 ಬಾಗ್ಲೆ 1 ಅಂದ್ರ ಮೈನಸ್ 7, ಹೌದಾ? ಬಿ ಬಿ ಹಂಗ ಇಡೋಣ, ಮೈನಸ್ 7ಕ್ ಮೈನಸ್ 7 ಹಂಗ ಇಡೋಣ. ಈ ಪ್ಲಸ್ 2 ಈ ಕಡೆ ಬಂದ್ರೆ ಏನಾಯ್ತು? Minus 2. Beta is equal to 7ಕ್ಕೆ 2 ಕುಡಿಸಿದ್ರೆ ಎಷ್ಟ್ರಿ? ಮೈನಸ್ 9. ನಮ್ಗೆ ಅಲ್ಫಾ ಇಂಟು ಬೀಟಾ ಅಂದ್ರೆ ಏನು ಗೊತ್ತೈತಿ? C divided by A. Alpha ಅಂದ್ರೆ ಎಷ್ಟ್ರಿ? 2 ಇಂಟು ಬೀಟಾ ಅಂದ್ರೆ ಮೈನಸ್ 9. ಸಿ ಅಂದ್ರೆ ಏನ್ ಕೊಟ್ಟಾರ ನಮ್ಗ? ಕೆ. ಸಿ ಅಂದ್ರೆ ಕೆ ಡಿವೈಡೆಡ್ ಬೈ 1. ಕೆ ಡಿವೈಡೆಡ್ by 1 ಅಂದ್ರೆ ಕೆ ನ, ಅದಕ್ಕೆ ಡಿವೈಡೆಡ್ ಬೈ 1 ಏನ್ ಹಚ್ಚಿಲ್ರಿ ನಾ ಅಷ್ಟ. ಒಂಬತ್ತೆರಡ್ಲೆ ಎಷ್ಟು? 18. ಮೈನಸ್ 18 is equal to k. ತಿಳಿತಲ್ರಿ ಇದು? Next question, x square plus 4x plus 4 is equal to 0. ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನ ಕಂಡುಹಿಡಿಯಿರಿ ಅಂದ್ರ, ಹೌದಾ? ಇದು ಏನಿದು? X square plus 4x plus 4 is equal to 0. ಇದು ಯಾವ ರೂಪದಾಗ ಐತ್ರಿ? X square plus b x plus c is equal to 0 ರೂಪದೊಳಗೈತಿ. ಇಲ್ಲಿ ಎ ಅಂದ್ರೆ ಎಷ್ಟು? 1. ಬಿ ಅಂದ್ರೆ ಎಷ್ಟು? 4. ಸಿ ಅಂದ್ರೆ ಎಷ್ಟು? 4. ಡೆಲ್ಟಾ is equal to ಸೂತ್ರ ಏನು? B square minus 4 a c. Delta is equal to b square ಅಂದ್ರೆ 4 ಸ್ಕ್ವೇರ್ ಮೈನಸ್ 4 ಇಂಟು ಎ ಅಂದ್ರೆ 1 ಇಂಟು ಸಿ ಅಂದ್ರೆ 4. ನಾಲ್ಕು ನಾಲ್ಕಲೆ ಎಷ್ಟ್ರಿ? 16. ನಾಲ್ಕು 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 ಒಂದ್ಲೆ ನಾಲ್ಕು, ನಾಲ್ಕು ನಾಲ್ಕಲೆ 16. 16ರಾಗ 16 ಕಳೆದ್ರೆ 0. ಹಂಗಂದ್ರೆ ಡೆಲ್ಟಾ ಬೆಲೆ ಎಷ್ಟು ಬಂತು? ವರ್ಗ ಸಮೀಕರಣದ ಶೋಧಕದ ಬೆಲೆ ಎಷ್ಟು ಬಂತು? 0. ತಿಳಿತಲ್ರಿ ಮಕ್ಕಳ ಇದೆಲ್ಲ? Next, ಚಿತ್ರದಲ್ಲಿ ಓ ವೃತ್ತ ಕೇಂದ್ರ CA ಮತ್ತು CBಗಳು ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. AB is equal to AC ಆದರೆ OAB ಅಳತೆಯನ್ನು ಕಂಡುಹಿಡಿ ಅಂದ್ರ. ಹೌದಾ? ಏನ್ ಕೊಟ್ಟಾರ? AB is equal to AC. ಹೌದಾ? ಹಂಗಂದ್ರ ಕೋನ BAC ಎಷ್ಟ್ ಬಂತ್ರಿ ಈಗ ನಮ್ಗ? 60 ಡಿಗ್ರಿ. ಹಂಗಂದ್ರ ಕೋನ OAB is equal to OAB is equal to ಕೋನ OAC minus ಕೋನ BAC. ಹೌದಾ? ಹಂಗಂದ್ರ ಕೋನ OAB is equal to OAC ಎಷ್ಟೈತಿ? 90 ಡಿಗ್ರಿ. BAC ಎಷ್ಟೈತಿ? 60 ಡಿಗ್ರಿ. 90ರಾಗ 60 ಕಳೆದ್ರೆ ಎಷ್ಟು ಬಂತಿದ್ದು? 30 ಡಿಗ್ರಿ. ತಿಳಿತಲ್ಲ ಮಕ್ಕಳೇ? ಇದ್ರದ್ದೆಲ್ಲ ನೆಕ್ಸ್ಟ್ ಏನ್ ಕ್ವಶನ್ಸ್ ಅದಾವಲ್ಲ ಮತ್ ನೆಕ್ಸ್ಟ್ ಕ್ಲಾಸ್ ಒಳಗೆ ಮಾಡಿಸ್ತೀನಿ ರೀ. ನನ್ನ ಕ್ಲಾಸ್ ನಿಮ್ಗೆ ಲೈಕ್ ಆತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ ಫ್ರೆಂಡ್ಸ್ಗೆಲ್ಲಾರ್ಗು ಶೇರ್ ಮಾಡ್ರಿ. ಮತ್ತೆ ಈ ವಿಡಿಯೋ ಹೆಂಗ ಅನಿಸ್ತ ಅನ್ನೋದನ್ನ ಕಮೆಂಟ್ಸ್ ಮಾಡ್ರಿ. Thank you.